ಎಲ್ಲ ರಾಶಿಗಳು ಒಂದೇ ರೀತಿಯಾಗಿರೋದಿಲ್ಲ. ಹೀಗಾಗಿ ಪ್ರತಿಯೊಂದು ರಾಶಿಯವರು ಮತ್ತೊಂದು ರಾಶಿಯವರಿಗಿಂತ ಭಿನ್ನವಾಗಿರ್ತಾರೆ. ಹಾಗಾಗಿ ಕೆಲವು ಜನರು ನಮ್ಮೊಂದಿಗೆ ಬಹುಬೇಗ ಹೊಂದ್ಕೊಂಡ್ಬಿಡ್ತಾರೆ, ಮತ್ತೆ ಕೆಲವರು ಬಹುಬೇಗ ಆತ್ಮೀಯರಾಗ್ಬಿಡ್ತಾರೆ. ಅಲ್ಲಿ ದಿಢೀರ್ನೆ ಒಂದು ಗಟ್ಟಿಯಾದ ಸ್ನೇಹ ಕೂಡ ಬೆಳೆದು ಬೆಸೆದು ಬಿಡುತ್ತೆ. jyotish ಶಾಸ್ತ್ರದ ಪ್ರಕಾರ ಕೆಲವು ಜನರಲ್ಲಿ ಈ ಸ್ನೇಹದ ಬಾಂಧವ್ಯವು ರಕ್ತದಲ್ಲೇ ಬಂದಿರುತ್ತಂತೆ. ಮತ್ತು ಇನ್ನು ಕೆಲವು ರಾಶಿಗಳಲ್ಲಿನ ಜನರಿಗೆ ಮೊದಲಿನಿಂದಲೇ ಎಂಥವರಿಗೂ ಅದ್ಭುತ ಗೆಳೆಯರಾಗುವ ಕಲೆ ಒಲಿದಿರುತ್ತದಂತೆ. ಇನ್ನು ಕೆಲವು ರಾಶಿಗಳಲ್ಲಿನ ಜನರು ಒಳ್ಳೆಯ ಸ್ನೇಹಿತರಾಗಲು ಸ್ವಲ್ಪ ಶ್ರಮ ಪಡಬೇಕಾಗುತ್ತೆ. ಇನ್ನು ಜ್ಯೋತಿಷ್ಯದ ವಿಷಯಕ್ಕೆ ಬಂದಾಗ ಎಲ್ಲ ರಾಶಿಗಳಿಗೂ ತಮ್ಮದೇ ಆದಂತಹ ಶಕ್ತಿ, ದುರ್ಬಲತೆಗಳು ಹಾಗೆಯೇ ಬಲ ಬಲಗಳು ಇರುತ್ತವೆ. ಹೀಗಾಗಿ ನಿಷ್ಠುರ ಎನ್ನುವುದು ಎಲ್ಲರ ಶಕ್ತಿಯಾಗಿರುವುದಿಲ್ಲ. ಕೆಲವೊಮ್ಮೆ ಇಂಥವರು ತಮ್ಮ ಮಹತ್ವಾಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವ ಭರದಲ್ಲಿ ತಮಗೆ ಯಾವುದು ಒಳ್ಳೆಯದೆಂದು ಮಾತ್ರ ನೋಡಿಕೊಳ್ಳಬಹುದು. ಕೆಲವೊಮ್ಮೆ ಅದು ತಮ್ಮ ಸ್ನೇಹಿತನಿಗೇನೆ ತೊಂದರೆ ಉಂಟು ಮಾಡಿದ್ರು. ಹೀಗೆಂದ ಮಾತ್ರಕ್ಕೆ ನಾವು ಕೆಲವು ಒಬ್ಬ ವ್ಯಕ್ತಿಯ ರಾಶಿಯನ್ನ ನೋಡಿ ಆತ ಸ್ನೇಹಕ್ಕೆ ಅರ್ಹನಲ್ಲ ಎಂದಾಗ್ಲಿ, ಆತ ಕೆಟ್ಟವನು ಎಂದರ್ಥವಲ್ಲ. ನಮ್ಮ ಮಾತಿನ ಅರ್ಥ ಆ ವ್ಯಕ್ತಿಯಲ್ಲಿನ ಶಕ್ತಿಗಳಲ್ಲಿ ಸ್ನೇಹಕ್ಕೆ ಸಂಬಂಧಿಸಿರುವುದು ಯಾವುದು ಇಲ್ಲವೆಂಬುದು ಅಥವಾ ಆತನ ಕೆಲವೊಂದು ದುರ್ಬಲತೆಗಳು ಸ್ನೇಹಕ್ಕೆ ತೊಂದರೆಗಳನ್ನು ತಂದಿಡಬಹುದು ಎನ್ನುವುದು. ಅದೇನೇ ಇರಲಿ, ನಿಮಗೆ ನಂಬಿಕೆ ಇಡಬಹುದಾದಂತಹ ಸ್ನೇಹ ಅಥವಾ ಸ್ನೇಹಿತರು ಬೇಕಿದ್ರೆ ನಾವು ಕೆಳಗೆ ತಿಳಿಸಿರುವ ರಾಶಿಯ ಜನರೊಂದಿಗೆ ಹೆಚ್ಚು ಬೆರೆಯಿರಿ. ಅಷ್ಟೇ ಅಲ್ಲದೆ ಇದರಿಂದ ಇತರರಿಗೆ ನೀವೆಷ್ಟು ಪ್ರಾಮಾಣಿಕ ಗೆಳೆಯರು ಆಗುತ್ತೀರಾ ಎನ್ನುವುದು ನೀವೇ ತಿಳಿದುಕೊಳ್ಳಬಹುದು. ಮೊದಲನೇದು ವೃಷಭ ರಾಶಿ. ನೀವು ಇವರನ್ನ ನಂಬಿಕೊಳ್ಳಬಹುದು. ವೃಷಭ ರಾಶಿಯವರು ಎರಡು ಅತ್ಯಂತ ಶಕ್ತಿಶಾಲಿ ಗುಣಗಳನ್ನ, ಅಂದ್ರೆ ಅದು ಅವರ ಭಕ್ತಿ, ನಿಷ್ಠೆ ಮತ್ತು ವಿಶ್ವಾಸ ಇಡಬಹುದಾದಂತ ವ್ಯಕ್ತಿತ್ವ ಹೊಂದಿರುವವರಾಗಿದ್ದಾರೆ. ಇವೆರಡು ಗುಣಗಳು ಉತ್ತಮ ಗೆಳೆಯನೊಬ್ಬನಿಗೆ ಇರಬೇಕಾದವು. ನೀವು ಅವರನ್ನ ಮುಖ್ಯ ಸಮಾರಂಭ ಆಗಲಿ ಅಥವಾ ಘಟನೆಗೆ ಸಾಕ್ಷಿಯಾಗಲಿ ಸಹಾಯ ಮಾಡಲು ಆಹ್ವಾನಿಸಿ ಒಂದೇ ಮಾತಿಗೆ ಅವರು ನಿಮ್ಮೊಂದಿಗೆ ನಿಲ್ತಾರೆ. ಅಷ್ಟೇ ಅಲ್ಲದೆ ವೃಷಭ ರಾಶಿಯವರು ಒಮ್ಮೆ ಮಾತು ಕೊಟ್ರೆ ಅದನ್ನು ತಪ್ಪೋದಿಲ್ಲ. ಒಮ್ಮೆ ಪ್ಲಾನ್ ಅನ್ನ ಅವರು ಕ್ಯಾನ್ಸಲ್ ಮಾಡೋದೇ ಇಲ್ಲ. ಅಷ್ಟೇ ಅಲ್ಲದೆ ಅವರಿಗೆ ನಿಷ್ಠೆ ಅನ್ನೋದು ತುಂಬಾ ಇಷ್ಟ ಇರೋ ಕಾರಣ ಇತರರ ಮುಂದೆ ನಿಮ್ಮನ್ನ ಬಿಟ್ಟು ಕೂಡ ಕೊಡೋದಿಲ್ಲ. ಇನ್ನು ಕಟಕ ರಾಶಿ. ಕಟಕ ರಾಶಿಯವರು ತುಂಬಾನೇ ಭಾವನಾತ್ಮಕ ಜೀವಿಗಳು. ಪ್ರತಿಯೊಂದು ಭಾವನೆಯನ್ನ ಇವರು ತುಂಬಾ ಆಳವಾಗಿ ಅನುಭವಿಸ್ತಾರೆ. ಒಬ್ಬರು ತನ್ನನ್ನ ನೋಯಿಸಿದ್ರೆ ಎಷ್ಟು ಕಠಿಣವೆನಿಸುತ್ತದೆ, ಎಷ್ಟು ಕಷ್ಟವೆನಿಸುತ್ತದೆ ಎಂಬುದು ಅವರಿಗೆ ಗೊತ್ತಿರೋ ವಿಷಯ. ಇವರು ಇತರರಿಗೆ ನೋವುಂಟು ಮಾಡೋದಿಲ್ಲ. ಅಲ್ಲದೆ ಇವರು ಕರುಣಾಮಯಿ ಗುಣ ಕೂಡ ಇವರನ್ನ ಹೀಗೆ ಮಾಡಿಸುತ್ತದೆ. ಇನ್ನೊಬ್ಬರ ಬಗ್ಗೆ ಕರುಣೆ ಹೊಂದಿರುವವರು ತಮ್ಮ ಸ್ನೇಹಿತರಿಗೆ ಎಂದು ಮೋಸ ಮಾಡೋದಿಲ್ಲ. ಒಬ್ಬ ಮೋಸಗಾರ ಸ್ನೇಹಿತನಿಂದ ಒಬ್ಬ ವ್ಯಕ್ತಿಯ ಮನಸ್ಸಿಗೆ ಎಷ್ಟು ನೋವಾಗುತ್ತದೆ ಎಂಬುದು ಅವರಿಗೆ ಗೊತ್ತಿರುತ್ತೆ. ಕಟಕ ರಾಶಿಯವರಿಗೆ ತಮ್ಮ ಸುತ್ತಮುತ್ತಲಿನ ಜನರೊಂದಿಗೆ ಬಹಳ ಬೇಗನೆ ಆತ್ಮೀಯತೆ ಬೆಳೆಸಿಕೊಂಡು ಬಿಡ್ತಾರೆ. ಈ ಕಾರಣಗಳಿಂದ ಅವರು ನಿಮ್ಮ ಸ್ನೇಹಕ್ಕೆ ಕೊಡುವ ಬೆಲೆಯಿಂದ ಅವರು ನಿಮ್ಮ ಸ್ನೇಹವನ್ನು ಉಳಿಸಿಕೊಳ್ಳಲು ಏನ್ ಬೇಕಾದ್ರೂ ಮಾಡ್ತಾರೆ. ಇನ್ನು ಮೂರನೆಯದ್ದು ತುಲಾ ರಾಶಿಯವರು. ತುಲಾ ರಾಶಿಯನ್ನ ಒಂದು ಪ್ರಾಮಾಣಿಕ ರಾಶಿ ಅಂತ ಗುರುತಿಸಬಹುದು. ಈ ಕಾರಣದಿಂದ ಈ ರಾಶಿಯವರು ಸ್ನೇಹದಲ್ಲಿ ಯಾರಿಗೂ ನೋವನ್ನ ಉಂಟು ಮಾಡೋದಿಲ್ಲ ಎಂಬುದಂತೂ ಸ್ಪಷ್ಟ. ಅವರು ಏನೇ ಆದರೂ ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮನ್ನ ಪ್ರೋತ್ಸಾಹಿಸುತ್ತಾರೆ. ಒಂದ್ ವೇಳೆ ನೀವು ಮತ್ತು ನಿಮ್ಮ ತುಲಾರಾಶಿಯ ಸ್ನೇಹಿತ ಎಲ್ಲಾದ್ರೂ ಸಿಲುಕಿ ಹಾಕಿಕೊಂಡಿದ್ರೆ ಕೇವಲ ಒಬ್ಬರು ಮಾತ್ರವೇ ಅದರಿಂದ ಹೊರಬರಬಹುದು ಎಂದಾದ್ರೆ ನಿಮ್ಮ ಸ್ನೇಹಿತ ಅಲ್ಲಿಂದ ಹೊರಬರುವ ಬದಲು ನಿಮ್ಮ ಜೊತೆಯಲ್ಲಿ ಇರುವಂತಹ ವ್ಯಕ್ತಿ ಆಗಿರ್ತಾನೆ. ಇವರು ಕರುಣಾಮಯಿಗಳು ಆಗಿರೋದ್ರಿಂದ ದೃಢವಾದ ಸ್ನೇಹದ ಬೇರು ಒಳ್ಳೆಯ ನೆಲೆದಿಂದಲೇ ಇರುತ್ತದೆ. ಇದರರ್ಥ ನೀವು ಅವರಿಗೆ ಏನಾದ್ರೂ ನೀಡಬಹುದು, ಎಷ್ಟು ಬೇಕಾದ್ರೂ ನೀಡಬಹುದು ಎಂಬುದನ್ನ ತಿಳಿದುಕೊಳ್ಳಬೇಕು. ಇನ್ನು ವೃಶ್ಚಿಕ ರಾಶಿ. ಇನ್ನೊಬ್ಬ ನಿಷ್ಠಾವಂತ ಗೆಳೆಯ ಅಂದ್ರೆ ವೃಶ್ಚಿಕ ರಾಶಿಯವರು. ಕೆಲವೊಮ್ಮೆ ಈ ರಾಶಿಯ ವ್ಯಕ್ತಿಗಳು ತಮ್ಮ ಹಠಮಾರಿತನ ಮತ್ತು ತಾನು ಹೇಳಿದ್ದೇ ಆಗಬೇಕು ಎನ್ನುವ ಹೊಂಬತನದಿಂದ ನಿಮಗೆ ಒಮ್ಮೊಮ್ಮೆ ತಲೆನೋವಾಗಿ ಪರಿಣಮಿಸಿದ್ರು ಕೂಡ ನಿಮಗೆ ಕಷ್ಟದ ಸಮಯದಲ್ಲಿ ಮಾತ್ರ ಅಲುಗಾಡದೆ ನಿಮ್ಮ ಬೆನ್ನ ಹಿಂದೆ ನಿಲ್ತಾರೆ. ವೃಶ್ಚಿಕ ರಾಶಿಯವರು ಎಂಥವರು ಎಂಬ ಉದಾಹರಣೆಗೆ, ಶಾಲೆಯಲ್ಲಿ ಯಾವುದಾದ್ರೂ ಹುಡುಗನನ್ನ ತರಗತಿಯ ಇತರ ಹುಡುಗರು ಸೇರಿಕೊಂಡು ಗೋಳು ಹೊಯ್ದುಕೊಳ್ತಾ ಇದ್ರೆ ಆ ಪಾಪದ ಹುಡುಗನ ರಕ್ಷಣೆಗೆ ಇಡೀ ಪುಂಡ ಹುಡುಗರ ವೈರತ್ವ ಕಟ್ಟಿಕೊಳ್ಳಲು ಮುಂದಾಗುವ ಹೊಂಬ. ಆದ್ರೆ ನಿಷ್ಠಾವಂತ ಸ್ನೇಹಜೀವಿ ವೃಶ್ಚಿಕ ರಾಶಿಯವರು. ಇನ್ನು ಐದನೇದು ಮೀನರಾಶಿಯವರು. ಮೀನರಾಶಿಯ ಸ್ನೇಹಿತನಿಗೆ ನೀವು ಉಟ್ಟ ಬಟ್ಟೆಯನ್ನು ಬಿಚ್ಚಿಕೊಡು ಅಂದ್ರೆ ಸಾಕು, ಬಿಚ್ಚಿಕೊಡುವಂತ ವ್ಯಕ್ತಿತ್ವ ಆತನದು. ಇವರು ನಿಸ್ವಾರ್ಥಿಗಳಾಗಿರ್ತಾರೆ, ಧಾರಾಳತನವನ್ನ ಮೈಗೂಡಿಸಿಕೊಂಡಿರ್ತಾರೆ. ಈ ಗುಣವೇ ಅವರ ನಿಷ್ಠೆವಂತ ಸ್ನೇಹಿತರನ್ನ ಹೆಚ್ಚಿಸುತ್ತದೆ. ಅವರು ಬೇಕಿದ್ರೆ ತಾವು ತೊಂದರೆ ಮಾಡಿಕೊಂಡು ತಮ್ಮ ಸ್ನೇಹಿತರನ್ನ ಖುಷಿ ಪಡಿಸ್ತಾರೆ. ಅಷ್ಟೇ ಅಲ್ಲದೆ ಅವರು ಜನರನ್ನ ಬಲು ಬೇಗನೆ ನಂಬ್ತಾರೆ ಮತ್ತು ಭೇಟಿಯಾದವರೆಲ್ಲ ಜೊತೆ ಮಾತು ಆಡಿದವರ ಜೊತೆಲೆಲ್ಲ ಸಂಪೂರ್ಣವಾಗಿ ಆತ್ಮೀಯವಾಗಿ ಬಿಡ್ತಾರೆ. ಇತರರ ಮೇಲೆ ಅನುಮಾನ ಪಡುವ ಅಥವಾ ನಂಬಿಕೆ ಇಡದಂತ ವ್ಯಕ್ತಿಗಳು ಇವರಾಗಿರ್ತಾರೆ. ತಮಗೆ ಏನಾಗಿ ಬಿಡುತ್ತದೋ ಎಂಬ ಭಯದಿಂದಲೇ ತಮಗೆ ಯಾವುದು ಒಳ್ಳೆಯದೋ ಅದನ್ನ ಮಾಡ್ಬಿಡ್ತಾರೆ. ಆದ್ರೆ ಮೀನರಾಶಿಯವರು ಇಂಥವರಲ್ಲ. ಕಾಡಿನ ನಡುವೆ ನೀವು ಸಿಕ್ಕಿ ಹಾಕಿಕೊಂಡಿದ್ರು, ನಡು ರಸ್ತೆಯಲ್ಲಿ ನಿಮ್ಮ ಟೈರ್ ಪಂಚರ್ ಆಗಿದ್ರು ಇವರು ಒಂದೇ ಮಾತಿಗೆ ನಿಮ್ಮಲ್ಲಿಗೆ ಸಹಾಯ ಮಾಡಲು ಬರ್ತಾರೆ, ಮರು ಪ್ರಶ್ನೆಯನ್ನ ಕೂಡ ಕೇಳೋದಿಲ್ಲ. ಹೀಗೆ ಈ ರಾಶಿಯವರ ಜೊತೆಗೆ ಸ್ನೇಹ ಮಾಡೋದು ಬಹಳ ಸುಖ. ಇಷ್ಟಾಗಿ ಕೆಲವೊಮ್ಮೆ ಸ್ನೇಹಕ್ಕೆ ಬೆಲೆ ಕಟ್ಟಲಾಗುವುದಿಲ್ಲ. ಅದು ಎಲ್ಲ ಬಾಂಧವ್ಯಗಳಿಗಿಂತಲೂ ಅಮೂಲ್ಯವಾದದ್ದು. ಅದರಲ್ಲೂ ಇಂಥ ರಾಶಿಯ ಸ್ನೇಹಿತರು ಮಾತ್ರ ಅತಿ ಅತಿ ಅಮೂಲ್ಯ ಅಂದ್ರೆ ತಪ್ಪಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಕಾಮೆಂಟನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.